Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಆದರೆ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಮೂಲಕ ಕೇಂದ್ರ ಸರ್ಕಾರದ ಹೆಲ್ತ್ ಕಾರ್ಡ್ ಆದ ayushmancard ಹೇಗೆ ಡೌನ್ಲೋಡ್ ಮಾಡೋದು ಅಂತ ಈ ಮೂಲಕ ತಿಳಿಸ್ಕೊಡ್ತೀನಿ ತಮಗೆ. ಮೊದಲಿಗೆ ಮೊಬೈಲಲ್ಲಿ ಕೂಡ ಇಲ್ಲಾಂದರೆ ಸಿಸ್ಟಮಲ್ಲಿ ಯಾವುದಾದ್ರು ಗೂಗಲ್ ಇರುತ್ತಲ್ಲ ನಿಮ್ಮ ಹತ್ರ, ಗೂಗಲಲ್ಲಿ ಇಲ್ಲಿದೆ ನೋಡಿ, beneficiary dot N H A dot G O V dot in ಇಲ್ಲಿ ಟೈಪ್ ಆಗಿದೆಯಲ್ಲ, B E N E F I C I A R Y dot N H A dot G O V dot in ಈ ವೆಬ್ಸೈಟ್ನ ಟೈಪ್ ಮಾಡಬೇಕಾಗತ್ತೆ. ಈ ವೆಬ್ಸೈಟ್ನ ಟೈಪ್ ಮಾಡಿದ ತಕ್ಷಣ ಈ ರೀತಿಯಾಗಿ ಓಪನ್ ಆಗುತ್ತೆ. Beneficiary portal P M J Y ಅಂತ ಓಪನ್ ಆಗುತ್ತೆ. ಮೊದಲನೇದಾಗಿ ಅದನ್ನು ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬೆನಿಫಿಷರಿ ಆಪ್ರೇಟರ್ ಅಂತ ಇದೆ ನೋಡಿ, ಅಲ್ಲಿ ಬೆನಿಫಿಷರಿ ಅಂತಲೇ ಟಿಕ್ ಮಾಡಬೇಕಾಗುತ್ತೆ. ತದನಂತರ ಮೊಬೈಲ್ ನಂಬರ್, ನೀವು ಏನು ayushmancard apply ಮಾಡಬೇಕಾದ್ರೆ ಕೊಟ್ಟಿರ್ತೀರಲ್ಲ ಆ ಮೊಬೈಲ್ ನಂಬರ್, ಇಲ್ಲ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ ಆ mobile number mobile number type ಮಾಡಿ. ವೆರಿಫೈ ಅಂತ ಇದೆ ನೋಡಿ ಪಕ್ಕದಲ್ಲಿ, ವೆರಿಫೈ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ಆಟೋ ಮೋಡ್ ಅಂತ ಇದೆ, ನಿಮ್ಮ ಮೊಬೈಲ್ ಒ ಟಿ ಪಿ ಅಂತ ಇದೆಯಲ್ಲ, ಅದು ಆಟೋಮೆಟಿಕ್ಕಾಗಿ ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ಓಪನ್ ಆಗಿ ನಿಮಗೆ ಒ ಟಿ ಪಿ ಸೆಂಡ್ ಆಗುತ್ತೆ. ಒ ಟಿ ಪಿ ಸೆಂಡ್ ಆದಮೇಲೆ ಒ ಟಿ ಪಿನ ನೀವು ಅಲ್ಲಿ ಟೈಪ್ ಮಾಡಿ. ಈ ರೀತಿಯಾಗಿ ಕೆಳಗಡೆ ಬರುವಂಥ ಕ್ಯಾಪ್ಚ್ ಅಂತ ಇದೆ ನೋಡಿ, ಎಮ್ ಆ ಥರ ಇರುತ್ತೆ, M C six seven two A D ಅಂತಿದೆಯಲ್ಲ, ಅದು ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಓಪನ್ ಆಗುತ್ತೆ. ಅದ್ರ ಮೇಲೆ ನೀವು ಏನು ಕ್ಯಾಪ್ಚರ್ I D ಬರುತ್ತೋ ಅದನ್ನು ಕ್ಲಿಕ್ ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಲಾಗಿನ್ ಅಂತ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನೆ ಅಂತ ಬರುತ್ತೆ. ಅದರಲ್ಲಿ scheme, state, sub scheme, district, search by search by ಅಂತಿರುತ್ತೆ. ಸ್ಕೀಮಲ್ಲಿ ಬಂದು P M J A Y ಅಂತ ಇದೆ ನೋಡಿ, ಅದಾಗೆ ಇರುತ್ತೆ. ಅಲ್ಲಿ ಸ್ಟೇಟ್ ಇದೆಯಲ್ಲ, ಇಲ್ಲಿ ನೋಡಿ ನಿಮ್ದು ಯಾವ ಸ್ಟೇಟ್ ಇದೆಯೋ ಆ ಸ್ಟೇಟ್ ನೇಮ್ ಹಾಕಬೇಕಾಗುತ್ತೆ. ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಯಾವ್ದು ಸ್ಟೇಟ್ ಇದೆಯೋ, ಯಾವ ಸ್ಟೇಟ್ ಆದರೂ ಪರವಾಗಿಲ್ಲ, ಆ ಸ್ಟೇಟ್ ಅವರು ಆ ಸ್ಟೇಟ್ ನೇಮ್ ಕ್ಲಿಕ್ ಮಾಡಬೇಕು. ಇಲ್ಲಿ ಸಬ್ ಸ್ಕೀಮ್ ಅಂತ ಇದೆ ನೋಡಿ, ಅಲ್ಲಿ ಸಬ್ ಸ್ಕೀಮಲ್ಲಿ ತುಂಬ ಬರುತ್ತೆ, P M E J Y ಕುಟುಂಬ ಇನ್ನೇನೋ ಬರುತ್ತೆ. ಅದರಲ್ಲಿ ನೀವು ಕುಟುಂಬ ಅಂತ ಟೈಪ್ ಮಾಡಬೇಕಾಗುತ್ತೆ. ಕರ್ನಾಟಕದವರಾದರೆ ಕುಟುಂಬ ಅಂತ ಟೈಪ್ ಮಾಡಬೇಕಾಗತ್ತೆ. ಕುಟುಂಬ ಅಂತ ಟೈಪ್ ಮಾಡಿದ ತಕ್ಷಣ ಯಾವುದೇ ಸ್ಟೇಟ್ ಅವರಾದರೂ ಅಷ್ಟೇ ಕುಟುಂಬ ಅಂತ ಟೈಪ್ ಮಾಡ್ಬೋದು. ಕುಟುಂಬ ಅಂತ ಟೈಪ್ ಮಾಡಿ ಈ ಕಡೆ ಬೆಂಗಳೂರು ಡಿಸ್ಟಿಕ್ಕು, ನೀವು ರಾಯಚೂರು, ದಾವಣಗೆರೆ ದಾವಣಗೆರೆ ಅದೇ ರೀತಿ ಯಾವ ದಾವಣಗೆರೆ ಬೇರೆ ಯಾವುದೇ ಡಿಸ್ಟಿಕ್ ಇದೆಯೋ ಆ ಡಿಸ್ಟಿಕ್ನ ಟೈಪ್ ಮಾಡಬೇಕು. ಅಲ್ಲಿ ಸರ್ಚ್ ಬೈ ಅಂತಿದೆ ನೋಡಿ, ಅಲ್ಲಿ ಆಧಾರ್ ನಂಬರ್ ಮತ್ತು Aadhaar finger print, Aadhaar virtual I D ಅಂತ ಇರುತ್ತೆ. ಆಧಾರ್ ನಂಬರ್ ಅಂತ ಕ್ಲಿಕ್ ಮಾಡಿ. ಆಧಾರ್ ನಂಬರ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಆಧಾರ್ ನಂಬರ್ ಕೆಳಗಡೆ ಟೈಪ್ ಇಯರ್ ಅಂತ ಇದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಟೈಪ್ ಮಾಡಬೇಕಾಗತ್ತೆ. ಈ ಜಾಗದಲ್ಲಿ ನೀವು ಆಧಾರ್ ನಂಬರ್ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. Aadhaar number O T P type ಮಾಡಿದ ತಕ್ಷಣ ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ನೇಮ್ ಇರುತ್ತೆ, ಮತ್ತು ನೀವು ರಿಲೇಷನ್ನು, ಮತ್ತು ನಿಮ್ಮ ಮೊಬೈಲ್ ನಂಬರ್, ವೆರಿಫೈಡ್, ಅಪ್ರೂವ್ಡ್ ಅಂತ ಬರುತ್ತೆ. ಇದು ಡೌನ್ಲೋಡ್ ಆಪ್ಷನ್ ಇಲ್ಲಿದೆ ನೋಡಿ, ಇದು ಡೌನ್ಲೋಡ್ ಆಪ್ಷನ್ನು. ಇದ್ರ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ನೀವು ಡೌನ್ಲೋಡ್ಗೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ಈ ರೀತಿಯಾದ ಪೇಜ್ ಓಪನ್ ಆದಾಗ ಇಲ್ಲಿ ಆಧಾರ್ ನಂಬರ್, ನಿಮ್ಮ ಆಧಾರ್ ನಂಬರ್ ಮತ್ತೊಮ್ಮೆ ಟೈಪ್ ಮಾಡಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ವೆರಿಫೈ ಅಂತ ಕ್ಲಿಕ್ ಮಾಡಿದಾಗ ಅಥನ್ ಅಥೆಂಟಿಕೇಷನ್ ಮೋಡ್ ಅಂತ ಕೆಳಗಡೆ ಇದೆ ನೋಡಿ. ಆವಾಗ ಅಥ ಅದು ವೆರಿಫೈ ಅಂತ ಕ್ಲಿಕ್ ಮಾಡಿ ಈ ರೀತಿಯಾದ ಪೇಜ್ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಮತ್ತೊಂದು ಪೇಜ್ ಓಪನ್ ಆದಮೇಲೆ ಇಲ್ಲಿ ಟಿಕ್ ಮಾರ್ಕ್ ಇದೆ, ಎಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಟಿಕ್ ಮಾಡಿ. ಇಲ್ಲಿ ಅಲೋ ಅಂತ ಇದು ಈಗ ಹೇಗೆ ಬ್ಲೂ ಕಾಣಿಸ್ತಿದೆಯಲ್ಲ ಅದೇ ರೀತಿ ಇದು ಬ್ಲೂ ಆಗುತ್ತೆ. ಅದು ಟಿಕ್ ಮಾರ್ಕ್ ಮಾಡಿದ ತಕ್ಷಣ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಅಥೆಂಟಿಕೇಷನ್ ಮೋಡ್ ಅಂತ ಇದೆಯಲ್ಲ, ಇಲ್ಲಿ ಆಧಾರ್ ಒ ಟಿ ಪಿ ಮತ್ತು ಫಿಂಗರ್ ಪ್ರಿಂಟ್ ವರ್ಚುವಲ್ ಮೋಡ್ ಅಂತ ಕ ಇನ್ನೊಂದು ಆಧಾರ್ ವರ್ಚುವಲ್ ಕ I D ಅಂತ ತೋರಿಸುತ್ತೆ. ಆಧಾರ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೀವೇನು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ನಂಬರ್ಗೆ ಆಧಾರ್ ಒ ಟಿ ಪಿ ಅಂತ ಬರುತ್ತೆ. ಅದು ಬಿಟ್ಟು ಇನ್ನೊಂದು beneficiary mobile O T P ಅಂತ ಎನ್ ಎಚ್ ಎಮ್ ಎಸ್ ಅಂತ ಬರುತ್ತೆ. ಎನ್ ಎಚ್ ಎಮ್ ಎಸ್ ಅಂತ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆ ಒ ಟಿ ಪಿನ ಇದರಲ್ಲಿ ಟೈಪ್ ಮಾಡಬೇಕು ಕರೆಕ್ಟಾಗಿ. ಆಧಾರದ ಆಧಾರ್ಗೆ ಹಾಕಬೇಕು, ಅದೇ ಹಾಕಬೇಕು. ತಪ್ಪಾಗಿ ಮಾಡಿದ್ರೆ ಮತ್ತೆ ರೀಸೆಂಟ್ ಮಾಡ್ಕೊಂಡು ಬೇಕಾದ್ರೆ ಮಾಡ್ಬೋದು. ಈ ರೀತಿಯಾಗಿ ಮಾಡಾದಮೇಲೆ ಇಲ್ಲಿ ಬ್ಲೂ ಹೋಗುತ್ತೆ, ಅಥೆಂಟಿಕೇಷನ್ ಅಂತ ಓಪನ್ ಆಗುತ್ತೆ. ಈ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ನಿಮ್ಮ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ತೋರಿಸ್ತೀವಿ. ಈ ರೀತಿ ಈ ರೀತಿಯಾಗಿ ನಿಮ್ಮ ಫೋಟೋ ಮತ್ತು ಟಿಕ್ ಮಾರ್ಕು, ನಿಮ್ಮ ಏಜು ಮತ್ತು ನಿಮ್ಮ Aadhaar number, virtual I D ಮತ್ತು ನಿಮ್ಮ ಅಡ್ರೆಸ್ ಇದ್ರೆ ಬರುತ್ತೆ. ಇಲ್ಲ ನಿಮ್ಮ ಮೊಬೈಲ್ ನಂಬರ್ ನೀವೇನು ಕೊಟ್ಟಿರ್ತೀರ, ನಿಮ್ಮ family I D, member I D, approved ಅಂತ ಎಲ್ಲ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಮೇಲೆ ಇಲ್ಲಿದೆ ನೋಡಿ, ಟಿಕ್ ಬಾಕ್ಸ್ ಇದೆಯಲ್ಲ, ಅದ್ರ ಮೇಲೆ ಟಿಕ್ ಮಾಡಬೇಕು. ಈ ರೀತಿಯಾಗಿ ಟಿಕ್ ಮಾಡಬೇಕು. ಈ ರೀತಿಯಾದ ಟಿಕ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡ್ ಇಲ್ಲಿ ಶೋ, ಇದು ನಿಮ್ಮ ayushmancard ಇಲ್ಲಿ ಶೋ ಆಗುತ್ತೆ, ಇಲ್ಲಿ ತೋರಿಸುತ್ತೆ. ಇದನ್ನು ತೋರಿಸಿದ ನಂತರ ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಇದೆ. ಮತ್ತು ಇನ್ನೊಂದು ಇಲ್ಲಿ ಕೂಡ ಈ ನಾನು ಕರ್ಸರ್ ತೋರಿಸ್ತಿದ್ದೀನಿ ನೋಡಿ, ಇಲ್ಲಿ ಕೂಡ ಡೌನ್ಲೋಡ್ ಆಪ್ಷನ್ ಅಂತ ಬರುತ್ತೆ. ಆ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದ ಹೊಸ ರೀತಿಯಾದ ayushmancard download ಆಗುತ್ತೆ. ಅದರಲ್ಲಿ ರು ಐದು ಲಕ್ಷ ಮೌಲ್ಯದ ಉಚಿತ ಚಿಕಿತ್ಸೆ ಮತ್ತು ಆಯುಷ್ಮಾನ್ ಭಾರತ್, ನಿಮ್ಮ ಫೋಟೋ ಮತ್ತು ನಿಮ್ಮ ಫುಲ್ಲು ಡೀಟೇಲ್ಸ್ ಎಲ್ಲ ಈ ರೀತಿಯಾಗಿ ಬರುತ್ತೆ. ಇದನ್ನು ನೀವು ಪ್ರಿ ಪಿ ಡಿ ಎಫ್ ಆಗಿ ಸೇವ್ ಮಾಡ್ಕೊಬೋದು, ಇಲ್ಲ ಪ್ರಿಂಟೌಟ್ ತೊಗೊಂಡು ಉಪಯೋಗಿಸ್ಕೊಬೋದು. ಈ ವಿಡಿಯೋ ನಿಮಗೆ ಉಪಯುಕ್ತ ಆದರೆ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. Thank you. ಇದು ಮೊಬೈಲಲ್ಲೂ ಕೂಡ ಡೌನ್ಲೋಡ್ ಸೇಮ್ ಪ್ರೊಸೀಜರಲ್ಲೇ ಮಾಡ್ಬೋದು ಮತ್ತು ಸಿಸ್ಟಮಲ್ಲೂ ಕೂಡ ಮಾಡ್ಬೋದಾಗಿರ್ತದೆ ಇದೇ ರೀತಿಯಾಗಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ayushmancard ಇದೇ ರೀತಿಯಾಗಿ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. Thank you.